Welcome back to ManjulaSanjay YouTube channel. ಇವತ್ತಿನ ಸಿಂಪಲ್ ರಂಗೋಲಿ ಇದು. ಚಿಕ್ಕಿ ರಂಗೋಲಿ ಸಿಂಪಲ್ ಆಗಿಬಿಟ್ಟಿರೋದು, ಚೆನ್ನಾಗಿ ಬಂದಿದೆ. ನೀವು ಕೂಡ ಟ್ರೈ ಮಾಡಿ. ಇನ್ನು ಬೆಳಗ್ಗೆ ಬೇಗ ಏಳಬೇಕು ಇವಾಗ, ಏಕೆಂದರೆ ನನ್ನ ಮಗಳು ಕಾಲೇಜ್ ಇದೆ ಅಂತೇಳಿ. ಸೊ ಅವಳನ್ನ ಕಾಲೇಜಿಗೆ ಬಿಟ್ಟು ಬಂದು ತಿಂಡಿಗೆ ಅಂತೇಳಿ ನಾನು ಮೊಸರನ್ನ ಮಾಡಿಕೊಂಡೆ. ಅವಳಿಗೆ ಬಾಕ್ಸ್ಗೆ ಮತ್ತು ಇಲ್ಲಿಗೆ ಅಂತೇಳಿ ಚಿತ್ರಾನ್ನ ಮಾಡಿಕೊಟ್ಟೆ. ಬಟ್ ನಾನು ಚಿತ್ರಾನ್ನ ಬೇಡ ಅಂತೇಳಿ ಸಿಂಪಲ್ಲಾಗಿ ಸ್ವಲ್ಪ ಮೊಸರನ್ನ ಮಾಡ್ಕೊಂಡು ತಿಂದೆ. ಇನ್ನು ಎಲ್ಲ ಕೆಲಸಗಳನ್ನ ಬೇಗ ಬೇಗ ಮುಗಿಸಿ ನಾನು ಕೂಡ ಆಫೀಸ್ಗೆ ಅಂತೇಳಿ ರೆಡಿಯಾಗಿ ಹೊರಟೆ. ಇನ್ನು ಮಗಳು ಕಾಲೇಜ್ಗೆ ಹೋಗೋದ್ರಿಂದ ಮನೆಯಲ್ಲಿ ಕೆಲಸಗಳೆಲ್ಲ ಬೇಗ ಆಗುತ್ತೆ. ಇನ್ನು ಪೆಟ್ರೋಲ್ ಹಾಕಿಸ್ಕೊಂಡು ತುಂಬ ದಿನ ಆಗಿತ್ತು. ಈ ವೀಕ್ ಪೆಟ್ರೋಲೇ ಹಾಕ್ಸಿರ್ಲಿಲ್ಲ, ಯಾಕೆಂದರೆ ಜಾಸ್ತಿ ಎಲ್ಲ ಕಡೆ ಏನೂ ಓಡಾಡಿಲ್ವಲ್ಲ. ಸೊ ಹಾಗಾಗಿ ಈಗ ಪೆಟ್ರೋಲ್ ಹಾಕಿಸ್ಕೊಂಡು ಆಮೇಲೆ ಆಫೀಸ್ಗೆ ಹೋಗೋಣ ಅಂತೇಳಿ, so on the way petrol ಹಾಕಿಸ್ಕೊಂಡು ಅಲ್ಲಿಂದ ಆಫೀಸ್ಗೆ ಹೊರಟೆ. ಸೊ ಇವತ್ತೇನೋ ಸ್ವಲ್ಪ ಬಿಸಿಲಿದೆ, ಹೀಗೆ ಇದ್ದರೆ ಸಾಕು. ಏಕೆಂದರೆ ಮಳೆ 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 ಅಂದ್ಕೊಂಡು ಸುಮಾರು ದಿನದಿಂದ ಆಫೀಸ್ಗೆ ಹೋಗೋದು ಕರೆಕ್ಟಾಗಿ ಟೈಮಿಂಗ್ಸಲ್ಲಿ ನಾನು ಹೋಗೇ ಇರಲಿಲ್ಲ. ಬಟ್ ಇವಾಗ ಕರೆಕ್ಟ್ ಟೈಮ್ಸ್ಗೆ ಆಫೀಸ್ಗೆ ಬಂದಂಗಾಯಿತು. ಇವತ್ತು ಯೂಶ್ವಲಿ ನಮ್ಮ ಒಂದು ಏನಿದೆ ಮಂತ್ಲಿ ಕಾಂಟೆಸ್ಟ್ ಎಲ್ಲ ಲಾಂಚ್ ಆಗಿದೆ. ಹಾಗಾಗಿ ಒಂದೊಂದು ಪಾರ್ಟ್ನರ್ ವೈಸು ಎಲ್ಲರಿಗೂ, ಸೀನಿಯರ್ಸ್ ಇದ್ದಾರೆ, ಜೂನಿಯರ್ಸ್ ಯಾರಿದ್ದಾರೆ ಅವರೆಲ್ರಿಗೂ ಒಂದೊಂದು ಮೀಟಿಂಗ್ ತೊಗೊಂಡು ಇದ್ರ ಬಗ್ಗೆ ತಿಳಿಸ್ತಾಯಿದ್ರು. ಸೊ ಮೀಟಿಂಗ್ ಮುಗಿಸಿ ಮತ್ತು ನಾವು ಊಟನೂ ಮುಗಿಸ್ಕೊಂಡು ಹೊರಡೋಣ ಅಂತ ಕೆಳಗೆ ಬಂದರೆ ಜೋರಾಗಿ ಮಳೆ ಬರ್ತಾಯಿದೆ. ಚಳಿ ಅಂತ ಅನ್ನಿಸ್ತಿರ್ಲಿಲ್ಲ, ಬಟ್ ಮಳೆ ಅಂತೂ ಜೋರಾಗಿ ಬರ್ತಾಯಿತ್ತು. ಇನ್ನು ಅದೇ ಗ್ಯಾಪಲ್ಲಿ ಪಕ್ಕದಲ್ಲಿ ಗಾಡಿಗಳು ನಿಲ್ಲಿಸಿದ್ರು, ಎಲೆಕ್ಟ್ರಾನಿಕ್ ಗಾಡಿಗಳು. ಚೆನ್ನಾಗಿದೆ ಅಂತೇಳಿ ನೋಡ್ತಾ ಇದ್ದೆ. ಜಸ್ಟ್ ಅದು ಎಲ್ಲ ಕಾಸ್ಟು ಅಂದರೆ ರೋಡ್ ಟ್ಯಾಕ್ಸಿಂದ ಟ್ರಾನ್ಸ್ಪೋರ್ಟ್ ಚಾರ್ಜಸ್ಸಿಂದ ಎಲ್ಲ ಸೇರಿ 50,000 ಆಗುತ್ತೆ ಅಂತ ಹೇಳ್ತಾಯಿದ್ರು. ಸೊ ಮಕ್ಕಳಿಗೆ ಬೆಸ್ಟು ಅಂತ ನನಗನ್ನಿಸ್ತು. ಹಾಗೂ ಇನ್ನೊಂದು ಸಲ ನೀಟಾಗಿ ಇದ್ರ ಬಗ್ಗೆ ವಿಚಾರಿಸೋಣ ಅಂತೇಳಿ ಅಲ್ಲೇ ಕೆಳಗಡೆ ಶಾರದಾ ಸೈಕ್ಲಿಂಗ್ ಮಾರ್ಟು, ಇವರೇ ಇದನ್ನು ಇವಾಗ ತಂದು ಮಾರ್ತಾ ಇರೋದು. ಸೊ ಹಾಗಾಗಿ ವಿಚಾರಿಸೋಣ ಅಂತ ಹೋಗಿ ವಿಚಾರಿಸ್ಕೊಂಡು ಬಂದೆ. ಮಕ್ಕಳಿಗೆ ಈಗ ಹೊಸ್ದಾಗಿ ಕಲಿಯೋರಿಗೆಲ್ಲ ಚೆನ್ನಾಗಿದೆ. ಎಲ್ಲ ಕೆಲಸ ಮುಗಿಸ್ಕೊಂಡು ಆರಾಮಾಗಿ ಮನೆಗೆ ಬಂದೆ. ಮನೆಗೆ ಬಂದು ಆರಾಮಾಗಿ ಮಲ್ಕೊಂಡೆ. ಇವತ್ತು RCB match ಎಲ್ಲ ಕಡೆ ಪ್ರಿಪ್ರೇಷನ್ ಮಾಡ್ತಾಯಿದ್ರು. ಸರಿ ಅಂತೇಳಿ ನಾನು ಆರಾಮಾಗಿ ಮನೆಗೆ ಹೋಗಿ ಸಂಜೆ ಮ್ಯಾಚ್ ನೋಡೋಣ ಏನಾಗುತ್ತೆ ಇವತ್ತು ಅಂದ್ಕೊಂಡು ಮನೆಯಲ್ಲೇ ಬಂದು ಸ್ವಲ್ಪ ಹೊತ್ತು ಮಲ್ಕೊಂಡೆ. ಇನ್ನು ನನ್ನ ಮಗಳು ಬಂದಳು. ಮಗಳು ಬಂದ ತಕ್ಷಣ ಸೊ ಅವಳಿಗೆ ಕೆಲವೊಂದು ನೋಟ್ಸ್ ಬುಕ್ಸು, ಕ್ಯಾಲ್ಸಿ ಅದೆಲ್ಲ ಎಲ್ಲ ಬೇಕು, ಇನ್ನು ರ್ಯಾಪರ್ಸ್ ಎಲ್ಲ ಹಾಕಿಟ್ಕೋಬೇಕು, ಮತ್ತು ನೋಟ್ಸ್ ಕೊಟ್ಟಿದ್ದಾರೆ ಬರೀಬೇಕು ಅಂತ ಹೇಳಿದ್ಲು ಅಂತೇಳಿ ಇನ್ನು ಅವಳನ್ನೂ ಕರ್ಕೊಂಡು ನಾನು ಸಂಜೆ ಮತ್ತೆ ಸಿಟಿಗೆ ಬಂದೆ. ನಮ್ಮನೆ ಹತ್ರನೇ ಬುಕ್ ಸ್ಟೋರ್ಸ್ ಎಲ್ಲ ಇದೆ, ತೊಗೋಬೋದಿತ್ತು. ಬಟ್ ಕ್ಯಾಲ್ಸಿಯಲ್ಲಿ ಸಿಗೋದಿಲ್ಲ. ಇನ್ನು ನೋಟ್ಸ್ಗಳು ಸಿಗುತ್ತೆ. ಇನ್ನು ಅದಕ್ಕೋಸ್ಕರ ಆದರೂ ಇಲ್ಲಿಗೆ ಬರಲೇಬೇಕಲ್ಲ ಅಂತೇಳಿ ಅವಳನ್ನೇ ಕರ್ಕೊಂಡು ಬಂದೆ. ಜೊತೆಗೆ ಅವಳದು ಯೂನಿಫಾರ್ಮ್ಸ್ ಕೂಡ ಇನ್ನೂ ಸ್ಟಿಚ್ ಮಾಡಿಸಿರ್ಲಿಲ್ಲ. ಸೊ ಅದನ್ನು ಪೀಸ್ ತೊಗೋಬೇಕಿತ್ತು. ಅವಳಿಗೆ ಸ್ಟಿಚಿಂಗಿಗೆ ಅಳತೆ ಕೊಡೋದಕ್ಕೆ ಅವಳೇ ಬರಬೇಕಿತ್ತು. ಸೊ ಹಾಗಾಗಿ ಫಸ್ಟು ಅವಳಿಗೇನು ಇಂಪಾರ್ಟೆಂಟ್ ನೋಟ್ಸು ಇದೆ, ಕ್ಯಾಲ್ಸಿ ಇದೆ, ಅದನ್ನು ತೊಗೊಂಡು ಆಮೇಲೆ ಅವಳಿಗೆ ಬೇಕಾಗಿರುವಂತಹ ಇನ್ನು ಯೂನಿಫಾರ್ಮ್ ಕೂಡ ಹಾಗೆ ವಿಚಾರಿಸ್ಕೊಂಡೆಲ್ಲ ಹೋಗೋಣ ಅಂಥೇಳಿ ಅವಳನ್ನೇ ಕರ್ಕೊಂಬಂದೆ. ಇನ್ನು ಈವ್ನಿಂಗ್ ಟೈಮ್ ಆದ್ದರಿಂದ ಈ ರೋಡು ರಶ್ ಆಗಿತ್ತು. ಇಲ್ಲಂತೂ ಯಾವಾಗಲೂ ರಶ್ಶೇನೆ, ಬಟ್ ಈವ್ನಿಂಗ್ ಟೈಮಲ್ಲಿ ಅದರಲ್ಲೂ ಇವಾಗ ಸ್ಕೂಲು ಕಾಲೇಜೆಲ್ಲ ಓಪನ್ ಆಗಿದೆ ಅಲ್ವಾ, ಆ ಟೈಮಲ್ಲಂತೂ ಇನ್ನೂ ರಶ್ಶೇನೆ. ಇನ್ನು ಹಾಗೆ ಆನ್ the way ಹೋಗ್ತಾ ಹೋಗ್ತಾ ಸೊ ಇಲ್ಲಿ ಒಂದು ಫೇಮಸ್ ಸಮೋಸ ಸೆಂಟರ್ ಇದೆ.
ಮನೆಗೆ
ಸೊ ಇಲ್ಲಂತೂ ಯಾವಾಗಲೂ ರಶ್ ಇರುತ್ತೆ, ಸಮೋಸಾಗಂತೂ ಯಾವಾಗಲೂ ವೇಟ್ ಮಾಡ್ತಾನೇ ಇರಬೇಕು. ಎದುರುಗಡೆ ಪಾನಿಪುರಿ, ಗೋಲ್ಗಪ್ಪ ತಿನ್ನೋರು ತಿನ್ಬೋದು. ಇದು ಸಮೋಸ ಸೆಂಟರು ತುಂಬ ವರ್ಷದಿಂದ ಮಾಡ್ತಾ ಇದ್ದಾರೆ.
ಕಚೋರಿ ಬೇಕಾ, ಸಮೋಸ ಬೇಕಾ?
ಸೊ ಇಲ್ಲಿ ಹೆಲ್ಪರ್ಸ್ಗೆ ಅಂತಲೇ ಇಬ್ಬರು ಮೂರು ಜನ ಇದ್ದಾರೆ. ಅಂದರೂ ಕೂಡ ಮಾಡೋದಕ್ಕೆ ಅಂದರೆ ಬಂದವರಿಗೆ ಕೊಡೋದಕ್ಕಾಗಲ್ಲ, ಅಷ್ಟು ರಶ್ ಇರುತ್ತೆ.
ಸಮೋಸ ತಗೋ.
ಇಲ್ಲಿ ಸಮೋಸ ಅಂತೂ ಸೂಪರಾಗಿರುತ್ತೆ. ಇನ್ನು ನಾನು ಸಮೋಸ ಇನ್ನೂ ಬೆಂದಿರಲಿಲ್ಲ, ಲೇಟ್ ಆಗುತ್ತೆ ಅಂದರು. ಇನ್ನು ಕಚೋಡಿನೂ ಖಾಲಿಯಾಗಿತ್ತು ಅಂತೇಳಿ ಸಿಂಪಲಾಗಿ ಜಾಮೂನ್ ತೊಗೊಳ್ಳೋಣ ಅಂತೇಳಿ ತೊಗೊಂಡೆ. ಸಖತ್ತಾಗಿತ್ತು. ಬಿಸಿ ಬಿಸಿ ಜಾಮೂನು ಫ್ರೆಶ್ಶಾಗಿ ಪ್ರತಿದಿನ ಮಾಡ್ಕೊಂಬರ್ತಾರೆ. ಸೊ ಸಖತ್ತಾಗಿರುತ್ತೆ. ಎಷ್ಟೊಂದು ಸಲ ಇಲ್ಲಿಂದನೇ ನಾನು ಪಾರ್ಸೆಲ್ ಕೂಡ ತೊಗೊಂಡೋಗಿದ್ದೀನಿ. ನನ್ನ ಮಗಳು ಸಮೋಸ ಬೇಕು ಅಂತ ಸ್ವಲ್ಪ ಹೊತ್ತು ವೇಟ್ ಮಾಡಿದ್ವಿ, ಬಟ್ ತುಂಬ ರಶ್ ಇರೋದ್ರಿಂದ ಬೇಡ, ಇನ್ನು ಮಳೆ ಬೇರೆ ಬಂದಿತ್ತಲ್ವ ಮಧ್ಯಾಹ್ನ, ಹೊರಟ್ಬಿಡೋಣ ಅಂತೇಳಿ ಹೊರಟಿದ್ವಿ. ಸೊ ಹೊರಡ್ಬೇಕಾದ್ರೆ ಇಲ್ಲಿ ಸರ್ಕಲ್ಲು ಸಖತ್ತಾಗಿ ಲೈಟರಿಂಗೆಲ್ಲ ಅರೇಂಜ್ಮೆಂಟ್ ಮಾಡಿದರು. ಏನಕ್ಕೆ ಅಂತ ಗೊತ್ತಾಗಲಿಲ್ಲ. ಸೊ ನಾನು ಸ್ವಲ್ಪ ಹೊತ್ತು ಏನಕ್ಕೆ ಇವತ್ತೆಲ್ಲ ಅರೇಂಜ್ಮೆಂಟ್ ಮಾಡಿದ್ದಾರೆ ಅಂತ ಸುಮ್ಮನಾದೆ. ಆಮೇಲೆ ಫ್ಲ್ಯಾಶ್ ಆಯಿತು, ಇವತ್ತು RCB match ಇದೆ, ಸೊ ಹಾಗಾಗಿ ಅದಕ್ಕೋಸ್ಕರ ಮಾಡಿರ್ಬೋದು ಅಂದ್ಕೊಂಡು ಸೊ ಅಲ್ಲಿಂದ ಆರಾಮಾಗಿ ಗಾಡಿ ಪಾರ್ಕ್ ಮಾಡಿ ನನ್ನ ಮಗಳು ಬಂಗಾರಪೇಟೆ ಪಾನಿಪುರಿ ಬೇಕು ಅಂದ್ಲು.
ಮಾಲ್ ಏನೋ ಅನ್ಕೊಂಡು. ಬೇಡ.
ಯಾಕೆಂದರೆ ಅಲ್ಲಿ ಸಮೋಸ ಸಿಗಲಿಲ್ಲ ಅವಳಿಗೆ. ಸರಿ ಅಂತೇಳಿ ಇಲ್ಲಿ ಇವತ್ತು ಮಸಾಲೆ ಪುರಿ ತುಂಬ ದಿನ ಆಗಿತ್ತು ಅಂತೇಳಿ ಮಸಾಲೆ ಪುರಿ ತೊಗೊಂಡ್ಳು.
ಕುತ್ಕೊ ನಡಿ ಇಲ್ಲಿ ಒಳಗೆ ನಡಿ. ಬರೋಲ್ಲ, ಹಿಂಗೆ ಬರೋ.
ಇಲ್ಲಿ ಎಲ್ಲ ಚೆನ್ನಾಗಿರುತ್ತೆ, ಪಾನಿಪುರಿ ಮಸಾಲೆ ಪುರಿ ತುಂಬಾ ಚೆನ್ನಾಗಿರುತ್ತೆ. ಸೊ ಯೂಶ್ವಲಿ ನನ್ನ ಮಗಳು ಇಲ್ಲಿ ಬಂದಾಗೆಲ್ಲ ಪಾನಿಪುರಿ ಜಾಸ್ತಿ ತೊಗೊಳೋದು, ಬಟ್ ಈ ಸಲ ಮಸಾಲೆ ಪುರಿ ಅಂತೇಳಿ ಟೇಸ್ಟ್ ಮಾಡಿದ್ಲು, ಸಖತ್ತಾಗಿತ್ತು. ಇನ್ನು ಅಲ್ಲಿಂದ ಮತ್ತೆ ನಾನು ಅವಳಿಗೆ ಫಸ್ಟು ಬುಕ್ಸ್ ನೋಡೋಣ ಅಂಥೇಳಿ ಬಂದೆ. ಈ ಸಿಗ್ನಲಲ್ಲಂತೂ ಯಾವಾಗಲೂ ರಶ್ ಇರುತ್ತೆ, ಬಟ್ ಈವ್ನಿಂಗ್ ಟೈಮು ನಂತರನೇ ತುಂಬ ಜನ ಕೆಲವೊಂದು ಬುಕ್ಸ್ ತೊಗೊಳೋರೆಲ್ಲ ತುಂಬ ಜನ ಬುಕ್ಸ್ಗಳು ತೊಗೊಂಡು ತೊಗೊಂಡು ಹೋಗ್ತಾಯಿದ್ರು.
ಅಯ್ಯೋ ಬಾ. ಇವತ್ತು RCBಾ?
ಬಟ್ ನಮಗೆ ಕ್ಯಾಲ್ಸಿ ಬೇಕಾಗಿತ್ತು, ಬುಕ್ಸು ಎಲ್ಲ ಕಡೆ ಸಿಗುತ್ತೆ, ಕ್ಯಾಲ್ಸಿ ಇಂಪಾರ್ಟೆಂಟ್ ಆಗಿತ್ತು. ಸೊ ಹಾಗೆ ಫಸ್ಟು ಕ್ಯಾಲ್ಸಿ ಸಿಕ್ಕಿದ ಮೇಲೆ ಆಮೇಲೆ ಬುಕ್ಸ್ ತೊಗೊಳ್ಳೋಣ ಅಂಥೇಳಿ ಇಲ್ಲೇ ಒಂದು ರೌಂಡ್ ಬರೋಣ ಅಂಥೇಳಿ ಬಂದೆ. ಗಾಡಿನ ಬೇರೆ ಕಡೆ ಎಲ್ಲೂ ಪಾರ್ಕ್ ಮಾಡೋಕ್ಕಾಗಲಿಲ್ಲ ಅಂಥೇಳಿ ಅಲ್ಲೇ ಬಂಗಾರಪೇಟೆ ಚಾಟ್ಸ್ ಅಂಗಡಿ ಹತ್ರನೇ ಪಾರ್ಕ್ ಮಾಡಿ ಅಲ್ಲಿಂದ ಒಂದು ರೌಂಡು ಬರೋಣ ಅಂಥೇಳಿ ನಾನು ನನ್ನ ಮಗಳು ರೌಂಡ್ಸು ಅಂಥೇಳಿ ಬಂದೆ.
ನಡಿ ಹಿಂಗೆ.
ಸೊ ಅದು ಕತ್ತಲೆ ಹಾಕ್ತಿದ್ದಂಗೆ ಲೈಟಿಂಗ್ಸು ಸುತ್ತ ಯಾರ್ಯಾರೆಲ್ಲ ಅಂಗಡಿಗೆ ಹಾಕಿದಾರೆಲ್ಲ ಸಖತ್ತಾಗಿ ಕಾಣಿಸ್ತಾಯಿತ್ತು.
ಟಾಪ್ಸ್ ಇಲ್ಲಿ ಚೆನ್ನಾಗಿದೆ ನೋಡಿ.
ಮಳೆ ಬರೋಂಗಿತ್ತು, ಸೊ ಮಳೆ ಬರ್ಬೋದು ಅಂತ ಅಂದ್ಕೊಂಡ್ವಿ, ಬಟ್ ನಾವು ಇರೋವರೆಗೂ ಏನು ಮಳೆ ಬರಲಿಲ್ಲ.
ವಾವ್,
ಇವತ್ತು ಮ್ಯಾಚ್ ಬೇರೆ, ಸೊ ಎಲ್ಲ ಕಡೆ ಪ್ರಿಪ್ರೇಷನ್ ಕೂಡ ಮಾಡ್ಕೋತಾ ಇದ್ದಾರೆ. ಅಂದರೆ ಸರ್ಕಲ್ಗಳಲ್ಲಿ ಸೊ ದೊಡ್ಡ ದೊಡ್ಡ TV ಹಾಕ್ಕೊಂಡು ಅಲ್ಲೇ ಕುತ್ಕೊಂಡು ನೋಡ್ತಾ ಇದ್ದಾರೆ.
ಅಂದ್ರೆ
ಸೊ ಇನ್ನು ನಾನು ಅಲ್ಲೇ ಒಂದು ರೌಂಡ್ ಹೋಗೋಣ ಅಂತ ಸುಮ್ಮನೆ ನಾನು ನನ್ನ ಮಗಳು ರೌಂಡ್ಸ್ ಬಂದ್ವಿ. ಸೊ ಕೆಲವೊಂದು ಟಾಪ್ಗಳು, ಲೆಗಿನ್ಸ್ಗಳು ಡೈಲಿ ವೇರ್ಗೆ ತುಂಬ ಚೆನ್ನಾಗಿತ್ತು. ಕಾಲೇಜ್ ವೇರ್ಗಂತೂ ಸೂಪರು, ಬಟ್ ಇವ್ರಿಗೆ ಯೂನಿಫಾರ್ಮ್ಸ್ ಇರೋದ್ರಿಂದ not necessary ಅನ್ನಿಸ್ತು. ಈ ಏರಿಯಾದಲ್ಲಿ ಈ ಥರ ವಾಕ್ ಬಂದು ತುಂಬ ದಿನ ಆಗಿತ್ತು, ಈ ಕಡೆ ಬಂದೇ ಇರಲಿಲ್ಲ. ಸುಮ್ಮನೆ ಹೇಗಿದ್ರು ಬಂದಿದ್ವಲ್ಲ, ಒಂದು ರೌಂಡ್ ಬರೋಣ ಅಂತೇಳಿ ಬಂದೆ. ಇಲ್ಲಿ ಸ್ಲಿಪ್ಪರ್ಸ್ಗಳು, ಡೈಲಿ ವೇರ್ ಸ್ಲಿಪ್ಪರ್ಸ್ಗಳಿಗೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಲೈಟಿಂಗ್ಸ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಕಲರ್ಫುಲ್ಲಾಗಿದೆ. ಫಸ್ಟ್ ಏನಕ್ಕೆ ಅಂತ ನನಗೆ ಗೊತ್ತಾಗಲಿಲ್ಲ, ಏನು ವಿಶೇಷ ಇಲ್ವಲ್ಲ ಏನು ಏನು ಅಂತೇಳಿ. ಆಮೇಲೆ ಫ್ಲ್ಯಾಶ್ ಆಗಿದ್ದು ಇವತ್ತು RCB match ಇದೆ, ಸೊ ಆ ಖುಷಿಗೆ ಹಾಕಿದ್ದಾರೆ ಅಂತೇಳಿ. ಏನೋ ಕತ್ತಲೆ ಆಗೋಕ್ಕಾಯಿತು. ಸೊ ಅದು ಲೈಟಿಂಗ್ಸು ಕತ್ತಲೆಯಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ಸರಿ ಸಾಕು ಒಂದು ರೌಂಡು. ಇನ್ನು ತರಕಾರಿ ಏನು ತೊಗೊಳ್ಳಿಲ್ಲ ನಾನು. ತುಂಬ ಜನ ಅಲ್ಲೇ ತರಕಾರಿನ ಈ ಗುಡ್ಡೆ ಇದರಲ್ಲೆಲ್ಲ ಮಾರ್ತಾಯಿದ್ರು, ಬಟ್ ನಾನೇನು ಬೇಡ ಅಂತ ಸುಮ್ಮನೆ ಬಂದೆ. ಗೀತಾ ಬುಕ್ ಹೌಸ್, ಸೊ ಇಲ್ಲಿ ತುಂಬ ಬುಕ್ಸ್ಗಳು ಚೆನ್ನಾಗಿ ಸಿಗುತ್ತೆ.
ಮರ್ತೋಗೈತೆ ಕಣೆ, ಎಲ್ಲಿಂದ ಗೊತ್ತಿಲ್ಲ.
ಇನ್ನಿದು ಎದುರುಗಡೆನೆ ಬಸ್ ಸ್ಟಾಪು.
ಇನ್ನೆಲ್ಲಿ?
ನನ್ನ ಮಗಳ ಕಡೆ ಬಂದರೆ ಗರುಡ ಮಾಲು, ಯಾವಾಗಲೂ ಗರುಡ ಮಾಲೇ ಕೇಳೋದು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ ಸರ್ಕಲ್, ಕಲರ್ಫುಲ್ಲಾಗಿ. ಇನ್ನು ಅಲ್ಲಿಂದ ಮುಗಿಸ್ಕೊಂಡು ಸರಿ ಲೇಟ್ ಆಗುತ್ತೆ ಅಂತೇಳಿ ಮ್ಯಾಚ್ ನೋಡಬೇಕು ಅಂತೇಳಿ ಸೊ ಮನ್ನಾರ್ಸಿಗೆ ಬಂದ್ವಿ. ಸೊ ಮನ್ನಾರ್ಸಲ್ಲೇ ಎಲ್ಲ ಕೆಲ್ಸಿ ಬುಕ್ಸ್ಗಳೆಲ್ಲ ಸಿಕ್ತು. ಸೊ ನಮ್ಮ ಥರನೇ ತುಂಬ ಜನ ಬಂದು ಅಲ್ಲಿ ಬುಕ್ಸ್ಗಳೆಲ್ಲ ತೊಗೋತಾಯಿದ್ರು. ಬಟ್ ನಮ್ಮದು ಜಾಸ್ತಿ ಇರಲಿಲ್ವಲ್ಲ, ಹಾಗಾಗಿ ಬೇಗ ಬೇಗನೆ ಕೊಟ್ಟರು. ಇನ್ನು ಅವಳಿಗೆ ರ್ಯಾಪರ್ಸು, ಲೇಬಲ್ಸ್ ಎಲ್ಲ ಲಾಸ್ಟ್ ಇಯರ್ದೇ ಸ್ವಲ್ಪ ಮಿಕ್ಕಿತ್ತು. ಪೆನ್ ಬಾಕ್ಸ್ಗಳು, ಪೆನ್ಸಿಲ್ಸು ಎಲ್ಲ ಮನೆಯಲ್ಲೇ ಇತ್ತು. ಸೊ ಹಾಗಾಗಿ ಸಿಂಪಲಾಗಿ ಅವಳಿಗೇನೋ ಒಂದು 4-5 ಬುಕ್ಸು ಮತ್ತು ಕೆಲ್ಸಿ ಇಂಪಾರ್ಟೆಂಟು, ಅದನ್ನು ಮಾತ್ರ ತೊಗೊಂಡ್ವಿ. ಇಲ್ಲಿ ಕೊಡೋದೇನೋ ಕೊಟ್ಬಿಟ್ರು, ಬಟ್ ಬಿಲ್ ಆಗೋದಕ್ಕೆ ಲೇಟಾಯಿತು. ತುಂಬ ಜನ ಇದ್ದರು, ತುಂಬ ಜನ ಸ್ಕೂಲ್ಸ್ಗೆ, ಕಾಲೇಜ್ಗೆ ಎಲ್ಲ ಸೆಟ್ ಸೆಟ್ಟು ಎಲ್ಲ ಆವಾಗಲೇ ತೊಗೋತಾಯಿದ್ರು.
ಬಾಗಿಲ್ ನಿಂದು ಅಲ್ಲೇ ಇಟ್ಬಿಟ್ಟು ಬಂದ್ಬಿಟ್ಟೆ.
ಇನ್ನು ನಮಗೂ ಕೊಟ್ಟರು. ಇನ್ನು ನನ್ನ ಮಗಳು ಲೇಟ್ ಆಗುತ್ತೆ, ಬೇಗ ಹೋಗೋಣ ಬೇಗ ಹೋಗೋಣ ಅಂತ ಇದ್ಲು, ಏಕೆಂದರೆ ಮ್ಯಾಚ್ ನೋಡಬೇಕು ಅಂತೇಳಿ. ಇವತ್ತು ಲಾಸ್ಟ್ ಡೇ ಫೈನಲ್ ಮ್ಯಾಚ್ ಅಲ್ವಾ, ಸೊ ಹಾಗಾಗಿ ಫಸ್ಟಿಂದ ನಾನು ನೋಡಬೇಕು ಅಂತೇಳಿ ಅದಕ್ಕಿಂತ ಮುಂಚೆನೇ ಸ್ವಲ್ಪ ನೋಟ್ಸ್ ಕೊಟ್ಟಿದ್ದಾರೆ, ಕಂಪ್ಲೀಟ್ ಮಾಡಿಕೊಂಡು ನಾನು ಒಟ್ಟಿಗೆ ಮ್ಯಾಚ್ ನೋಡೋದಕ್ಕೆ ಕುತ್ಕೋಬೇಕು. ಸೊ ಬೇಗ ಹೋಗೋಣ ಅಂತೇಳಿ ಹೊರಟ್ವಿ. ಸೊ ವೆದರ್ ಅಂತೂ ಸಖತ್ತಾಗಿತ್ತು. ಆಚೆ ಬರ್ತಿದ್ದಂಗೆ ಫುಲ್ ಕತ್ತಲೆ ಆಗಿತ್ತು. ಸೊ ಹಾಗಾಗಿ ಎಲ್ಲ ಶೋರೂಮ್ಗಳಲ್ಲಿ, ಹೊರಗಡೆ ಇರುವಂತಹ ಅಂಗಡಿಗಳಲ್ಲಿ ಎಲ್ಲ ಲೈಟಿಂಗ್ಸ್ಗೆಲ್ಲ ಆನ್ ಮಾಡಿದರು.
ಇದು ಒಂದು ಇಸ್ಕೋಬೇಕು. ಏನ
ನೋಡೋಕ್ಕಂತೂ ಸಖತ್ತಾಗಿತ್ತು ನೋಡಿ, ಎಷ್ಟು ಚೆನ್ನಾಗಿದೆ ವೆದರು.
ಏನ್ ತಗೋಬೇಕು? ಅಗಸೆ ಬೀಜ.
ಇನ್ನು ಈ ಟೈಮಲ್ಲಿ ಅಂತೂ ಈ ರೋಡಲ್ಲಿ ತುಂಬಾ ರಶ್ ಆಗುತ್ತೆ.
ಇನ್ನು ನಾನು ಅದೇ ಪಕ್ಕದಲ್ಲಿ ಅಂಗಡೀಲಿ ತುಂಬ ದಿನ ಆಗಿತ್ತು ಅಗಸೆ ಬೀಜ ತೊಗೊಂಡು. ಸೊ ಇಲ್ಲಿ ಸಿಗುತ್ತೆ, ಫ್ರೆಶ್ ಆಗಿರುತ್ತೆ, ಜೊತೆ ಕಡಿಮೆ ಕೂಡ ರೇಟ್ ಇದೆ. ಇಲ್ಲಿ ಎಲ್ಲ ಥರದ್ದು ಕೂಡ ಈ ಥರ ಒಂದು ಸಜ್ಜನೆ, ನವಣೆ ಇದೆಲ್ಲ ತುಂಬಾ ಚೆನ್ನಾಗಿ ಸಿಗುತ್ತೆ. ಸ್ವಲ್ಪ ಕಡಿಮೆ ರೇಟ್ ಕೂಡ ಇಲ್ಲಿ. ತುಂಬ ಜನ ಶುಗರ್ ಇರೋರು ಸಜ್ಜೆ, ನವಣೆ, ಸಾಮೆ ಇವೆಲ್ಲ ಇಲ್ಲೇ ತೊಗೊಂಡೋಗೋದು. ಸೊ ನನಗೆ ಬೀಜ ಬೇಕಿತ್ತು, ಅಗಸೆ ಬೀಜ. ಸೊ ಕೂದಲಿಗೆ ಹಾಕೋದಕ್ಕೆ ಖಾಲಿಯಾಗಿತ್ತು ಲಾಸ್ಟ್ 2 ವೀಕ್ಸಿಂದ, ಅದನ್ನು ಹಾಕೇ ಇರಲಿಲ್ಲ. ಸೊ ಹಾಗಾಗಿ ಇಲ್ಲೇ ತೊಗೊಂಡೋಗೋಣ, ಇನ್ನು ಮರ್ತೋಗುತ್ತೆ ಅಂಥೇಳಿ ಸೊ ನಾನು ಅಲ್ಲೇ ತೊಗೊಳ್ಳೋಣ ಅಂತ ತೊಗೋತಾ ಇದ್ದೆ. ಇನ್ನು ನನ್ನ ಮಗಳಿಗೆ ಬೇಗ ಬೇಗ ಅಂತ ಇದ್ಲು, ಅವಳು RCB match ನೋಡಬೇಕಿತ್ತು, ಜೊತೆಗೆ ಸ್ವಲ್ಪ ನೋಟ್ಸ್ ಕೊಟ್ಟಿದ್ದಾರೆ ಬರೀಬೇಕು ಅಂತಲೇ ಹೇಳ್ತಾನೆ ಇದ್ಲು. ಸರಿ, ನಾನೇನು ಒಂದೇ ಐಟಮ್ಸ್ ಅಲ್ವಾ ಅಂತೇಳಿ ಅವರು ಕೂಡ ಬೇಗ ಕೊಟ್ಟರು. ಇನ್ನು ಅಲ್ಲಿಂದ ಹೊರಡೋಣ ಅಂತೇಳಿ ಬಂದ್ವಿ. RCB fans ಯಾರೋ RCBದು ಬಾವುಟ ಇಟ್ಕೊಂಡು ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ.
ಉಯ್,
ಸರಿ, ಇನ್ನೇನು ಹೊರಡೋಣ ಅಂತೇಳಿ ಹೊರಟ್ವಿ. ಇದು ಅರಸು ರೋಡು.
ಮೋಡ ನೋಡಿ ಹೆಂಗ್ ಕಾಣ್ತೈತೆ ನಿನ್ ಫೋನಲ್ಲಿ.
ನೈಟ್ ಟೈಮ್ ನೋಡೋದಕ್ಕಂತೂ ಸಖತ್ತಾಗಿರುತ್ತೆ ನೋಡಿ, ಎಷ್ಟು ಕಲರ್ಫುಲ್ಲಾಗಿದೆ.
ನನ್ ಫೋನ್ ಕೊಟ್ಟಿದ್ರೆ ಸ್ನ್ಯಾಪ್ ಹಾಕ್ಬಿಡ್ತಾ ಇದೆ ಹಂಗೆ.
ಎಲ್ಲ ಕಡೆ ಲೈಟಿಂಗ್ಸ್ ಅರೇಂಜ್ಮೆಂಟ್ ಮಾಡಿರೋದು. ಅಂದರೆ ಅವರೇನು ಎಕ್ಸ್ಟ್ರಾ ಲೈಟಿಂಗ್ಸ್ ಅಂತ ಏನು ಹಾಕೋದು ಬೇಡ. ಸೊ ಅವರವರ ಒಂದು ಶಾಪ್ ನೇಮ್ಸ್ನೇ ಅವರು ಚೆನ್ನಾಗಿ ಹಾಕ್ಕೊಂಡಿದ್ದಾರೆ.
ಮೋಡ ಮಾತ್ರ ಕೂಳೆ ಕಾಣಿಸ್ತೈತೆ.
ಅದು ತುಂಬ ಚೆನ್ನಾಗಿ ಎದ್ದು ಕಾಣಿಸುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ಇಲ್ಲಿ. ಈ ರೋಡಂತೂ ಯಾವಾಗಲೂ ಬ್ಯುಸಿನೇ, ಬಟ್ ಇವತ್ತು ಸ್ವಲ್ಪ ಫ್ರೀಯಾಗೇ ಇದೆ. ಏಕೆಂದರೆ ಎಲ್ಲರೂ ಮ್ಯಾಚ್ ನೋಡಬೇಕು ಅಂತ ಮನೇಲೇ ಕೂತ್ಬಿಟ್ಟಿದ್ದಾರೆ ಅನಿಸುತ್ತೆ. ಹಾಗಾಗಿ ದಸರಾ ಟೈಮಲ್ಲಂತೂ ಇನ್ನು ಕೇಳೋದೇ ಬೇಡ, ಈ ರೋಡು ಯಾವಾಗಲೂ ಬ್ಯುಸಿ ರೋಡೇ ಇದು. ಪಾರ್ಕಿಂಗಿಗಂತೂ ತುಂಬಾ ಹಿಂಸೆ ಈ ರೋಡಲ್ಲಿ ನೋಡಿ. ಅಂದರೆ ಎಷ್ಟು ಸಖತ್ತಾಗಿದೆ. ಶಾಪಿಂಗ್ ಮಾಡೋರ್ಗಂತೂ ಇಲ್ಲಿ ತುಂಬಾ ಕ್ರೇಜಿಯಾಗಿ ಶಾಪ್ ಮಾಡ್ಬೋದು. ಪ್ರತಿಯೊಂದು ಕೂಡ ಇಲ್ಲಿ ಚೆನ್ನಾಗಿ ಸಿಗುತ್ತೆ, ಸ್ವಲ್ಪ ಕಾಸ್ಟ್ಲಿ ಹೌದು. ನೋಡಿ ಎಷ್ಟು ಚೆನ್ನಾಗಿದೆ ಲೈಟಿಂಗ್ಸು, ಎಲ್ಲ ಕಡೆನೂ ಹಾಕಿದ್ದಾರೆ. ಇದೇನೋ ಇಲ್ಲೇನೋ ಸ್ಪೆಷಲ್ ಆಗಿರೋ ನಡೀತಾ ಇದೆ, ಪೊಲೀಸ್ ವ್ಯಾನ್ ಎಲ್ಲ ಇದ್ದಾರೆ. ಓ, RCB match ನೋಡೋದಕ್ಕೆ TV ಹಾಕ್ಕೊಂಡು ಎಲ್ಲ ಫ್ಯಾನ್ಸು ವೇಟಿಂಗಲ್ಲಿ ಇದ್ದಾರೆ.
ಹಾ,
ತುಂಬ ಜನ ಕೇಳ್ತಾ ಇದ್ದಾರೆ, ಏನಕ್ಕೆ ಹಾಕಿದ್ದೀರಾ ಏನಕ್ಕೆ ಹಾಕಿದ್ದೀರಾ ಅಂತ.
ಓ ಸಿ ವಿ ಇಲ್ಲ, ಈಗ ಕೊಡ್ತಾರೆ.
ಸೊ RCB ಮ್ಯಾಚ್ಗೆ ಅಂತ ಹೇಳ್ತಾ ಇದ್ದಾರೆ.
ಹಾ,
ಇನ್ನು ನಾವು ಬೇಗ ಹೋಗಬೇಕು, ಇನ್ನು ಅವಳು ಸ್ವಲ್ಪ ನೋಟ್ಸ್ ಬರ್ಕೋಬೇಕು.
ಮ್ಯಾಚ್ ಹಾಕ್ತಾರೆ ಈಗ ಅಲ್ಲಿ.
ನೋಡಿ ಇಲ್ಲಿ ಲೈಟಿಂಗ್ಸ್ ಹಾಕಿದ್ದಾರೆ, ಚೆನ್ನಾಗಿದೆ.
ಬೇಗ 7:30 ಆಗೋಯ್ತೆ, ನಡಿ ಮನೆಗೆ ಹೋಗವ. ಇನ್ 20 ಮಿನಿಟ್ಸ್ ಸ್ಟಾರ್ಟ್ ಆಯ್ತೆ.
ಅರಸು ರೋಡು ಯಾವಾಗಲೂ ಚೆನ್ನಾಗಿರುತ್ತೆ ನೋಡೋದಕ್ಕೆ.
ಅರೆ ನಾನು ನೋಡಲ್ಲ, ಬೇಜಾರೈತೆ.
ದಸರಾ ಟೈಮಲ್ಲಂತೂ ಜಾಸ್ತಿ ಇಷ್ಟಪಡೋದೇ ಅರಸು ರೋಡ್ ನೋಡೋದಕ್ಕೆ.
ಡ್ಯಾಸಲ್ಸ್ಗೆ ಇವತ್ತು ಲೈಟೇ ಹಾಕಿಲ್ಲ ನೀಟಾಗಿ.
ಕಲರ್ಫುಲ್ಲಾಗಿ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಬರೀ ರೋಡ್ಗೆ ಅಲ್ಲ, ಅವರವರೊಂದು ಶಾಪ್ಗೆ ಏನಿದೆ ಆ ಶಾಪ್ಗಳು ಕೂಡ ಅವರು ಅರೇಂಜ್ಮೆಂಟ್ ಮಾಡ್ಕೊಂಡಿರ್ತಾರೆ. ಸೊ ಹಾಗಾಗಿ ದಸರಾ ಟೈಮಲ್ಲಿ ಹೆಚ್ಚು ರೋಡ್ ಬ್ಲಾಕ್ ಆಗೋದು ಅರಸು ರೋಡೇನೆ. ಅದು ಒನ್ ವೇ ಇದು ಆ್ಯಕ್ಚುಲಿ ಒನ್ ವೇ ಆದರೂ ಕೂಡ ಯಾವಾಗಲೂ ರಶ್ ಇದ್ದೇ ಇರುತ್ತೆ. ಇವತ್ತು ಎಲ್ಲರೂ ಮ್ಯಾಚ್ ನೋಡೋದಕ್ಕೆ ಈ ಥರ ಒಂದು ಕೆಲವು ಕಡೆ ಕೆಲವು ಸರ್ಕಲಲ್ಲಿ ಇದೇ ಥರ ದೊಡ್ಡ ದೊಡ್ಡ ಟಿವಿಗಳು ಹಾಕ್ಕೊಂಡು ಕೂತ್ಕೊಂಡಿದ್ದಾರೆ.
ಮೋಡ ಕವಿದ ವಾತಾವರಣ.
ನೋಡೋಣ ಏನಾಗುತ್ತೆ ಮ್ಯಾಚ್ ಇವತ್ತು.
So just miss, just signal pass ಆಗೋಯ್ತು.
ಕರೆಕ್ಟಾಗಿಲ್ವಾ? Of ಮಾಡ್ತೀನಿ.
ಏನು ಮಾಡೋದಕ್ಕಾಗಲ್ಲ, ವೇಟ್ ಮಾಡಲೇಬೇಕು. ಇನ್ನು ಅಲ್ಲಿಂದ ಆರಾಮಾಗಿ ಬಂದ್ವಿ. ನನ್ನ ಮಗಳು ಚಿಕನ್ ಬೇಕು ಅಂತ ಕೇಳಿದ್ಲು ಅಂತೇಳಿ ನಮಗೆ ಮನೆ ಹತ್ರನೇ ಇದೆ ಕ್ರಾಸಿಂಗ್, ಮನೆ ಕ್ರಾಸಿಂಗಲ್ಲೇ ನಮಗೆ ಚಿಕನ್ ಅಂಗಡಿ ಇರೋದ್ರಿಂದ ಸೊ ಆರಾಮಾಗಿ ಚಿಕನ್ ತೊಗೊಂಡು ಬಂದೆ. ಇನ್ನು ಚಿಕನ್ಗೆ ಬೇರೆ ಏನು ಬೇಡ ಅಂತೇಳಿ ಸಿಂಪಲಾಗಿ ರೈಸ್ ಮಾಡೋಣ ಅಂತೇಳಿ ರೈಸ್ ಕಿಟ್ಟೆ. ಇನ್ನು ಚಿಕನ್ನು ಚೆನ್ನಾಗಿ ತೊಳೆದು ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಶಿನ ಪುಡಿ ಹಾಕಿ ಅದು ನೀರು ಚೆನ್ನಾಗಿ ಸುಂಡೋವರೆಗೂ ಬಿಟ್ಟೆ. ಸೊ ನಮ್ಮಲ್ಲೇ ಚಿಕನ್ ಹಿಂಗೆ ಮಾಡಿಕೊಟ್ರು ಚೆನ್ನಾಗೇ ಇರುತ್ತೆ. ಸೊ ಖಾರ ಮಾಡಬಾರ್ದು ಅಷ್ಟೇ. ಇನ್ನು ಚೆನ್ನಾಗಿ ನೀರೆಲ್ಲ ಸುಂಡಿದ ಮೇಲೆ ಸ್ವಲ್ಪ ಎಣ್ಣೆ, ಚಿಕನ್ಗೆ ಸ್ವಲ್ಪ ಎಣ್ಣೆ ಯಾವಾಗಲೂ ಜಾಸ್ತಿನೇ ಇರಬೇಕು, ಆವಾಗಲೇ ಅದು ಟೇಸ್ಟ್ ಚೆನ್ನಾಗಿರುತ್ತೆ. ನಮಗಂತೂ ಸ್ವಲ್ಪ ಎಣ್ಣೆ ಯಾವಾಗಲೂ ಮುಂದಾಗಿರಬೇಕು. ಇಲ್ಲ ಕೆಲವೊಂದು ಸಲ ನಾನು ಬೆಣ್ಣೆ ಇದ್ದರೆ ಹಾಕ್ತೀನಿ, ಚೆನ್ನಾಗಿರುತ್ತೆ, ಚೆನ್ನಾಗಿ ಟೇಸ್ಟ್ ಇರುತ್ತೆ. ಅದು ಬೆಣ್ಣೆ ಹಾಕಿದ್ರೆ ಬಿಸಿ ಬಿಸಿಲೇ ಚೆನ್ನಾಗಿ ತಿನ್ಕೋಬೇಕು, ಅಲ್ಲೇ ಇಡಬಾರ್ದು. ಇನ್ನು ಖಾರಕ್ಕೆ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಪೆಪ್ಪರ್ ಹಾಕ್ತಾಯಿದ್ದೀನಿ. ಉಪ್ಪು ಖಾರ ಎಲ್ಲ ಎಲ್ಲೇ ಚೆನ್ನಾಗಿ ಹಿಡೀಲಿ ಅಂಥೇಳಿ. ಇನ್ನು ಎಣ್ಣೆ ಹಾಕಿದ್ಮೇಲೆ ಒಂದು 2-3 ನಿಮಿಷ ಅದು ಸ್ವಲ್ಪ ಚೆನ್ನಾಗಿ ರೋಸ್ಟ್ ಆಗಬೇಕು, ಅಂದರೆ ಎಣ್ಣೆಲೇ ಅದೆಲ್ಲ ಬೇಯಬೇಕು, ಬೆಂದ್ರೇ ಅದು ಟೇಸ್ಟಾಗಿ ಚೆನ್ನಾಗಿರುತ್ತೆ. ಸೊ ಇನ್ನು ಅದಾದಮೇಲೆ ಅದಕ್ಕೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ ಏನೆಲ್ಲ ಬೇಕೋ ಅದನ್ನೆಲ್ಲ ನೀಟಾಗಿ ತೊಳೆದು ಹೆಚ್ಚಿಟ್ಕೊಳ್ಳೋಣ ಅಂಥೇಳಿ ಹೆಚ್ಚಿಟ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ಅದು ಎಣ್ಣೆಲಿ ಫ್ರೈ ಆಗಲಿ ಅಂತೇಳಿ ಬಂದೆ.
ಇವತ್ತು RCB match ಇದೆ, ಫೈನಲ್ ಮ್ಯಾಚು.
ಅಷ್ಟರಲ್ಲಿ ಮ್ಯಾಚ್ ಸ್ಟಾರ್ಟ್ ಆಗಿತ್ತು. ಸೊ ಮ್ಯಾಚು ಫಸ್ಟು RCB ಅವರೇ ಬ್ಯಾಟಿಂಗ್ ಮಾಡ್ತಾಯಿದ್ದಾರೆ.
ಹಾಗಾಗಿ ಎಲ್ಲ ಕೆಲಸ ಜೊತೆಗೇನೆ ಇದನ್ನು ಕೂಡ ನೋಡ್ತಾ ಇದ್ದೀವಿ.
ಸೊ ನೋಡೋಣ ಏನಾಗುತ್ತೆ ಗೊತ್ತಿಲ್ಲ.
ಆಲ್ರೆಡಿ ಒಂದು ವಿಕೆಟ್ ಹೋಗಿದೆ. ನೋಡಿದ ತಕ್ಷಣ ಬೇಜಾರಾಯಿತು, ಬಟ್ ಇನ್ನೂ ಆಟ ಇದೆ, ನೋಡೋಣ ಯಾರು ಗೆಲ್ತಾರೆ ಅಂತ.
ಸೊ ಫಸ್ಟೇ ಆಲ್ರೆಡಿ ವಿಕೆಟ್ ಹೋಗಿದೆ, 2 ವಿಕೆಟ್ ಆಗಿದೆ. ನೋಡೋಣ ಏನಾಗುತ್ತೆ ಮ್ಯಾಚು. ಸೊ ಅದ್ರ ಜೊತೆಗೆ ಚಿಕನ್ ಬೇರೆ ಮಾಡ್ತಾಯಿದ್ದೀನಿ. RCB ಸೋತ್ಬಿಟ್ರೆ ತುಂಬ ಬೇಜಾರಾಗುತ್ತೆ. ಈ ಸಲ ಯಾವುದೇ ಕಾರಣಕ್ಕೂ ಸೋಲ್ಬಾರ್ದು, ಗೆಲ್ಲೇಬೇಕು. ಇನ್ನು ಈ ಚಿಕನ್ ಚೆನ್ನಾಗಿ ಹುರಿದ್ಮೇಲೆ ಅದಕ್ಕೆ ಒಂದು 4 ಮೆಣಸಿನ್ಕಾಯಿ ಮತ್ತು 2 ದಪ್ಪ ಈರುಳ್ಳಿ ಸಣ್ಣದಾಗಿ ಹೆಚ್ಚಿ ಅದನ್ನು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಇನ್ನು ಪಕ್ಕದಲ್ಲಿ ರೈಸ್ ಕೂಡ ಇಟ್ಟಿದ್ದೀನಿ. ನಮ್ಮಲ್ಲಿ ಕುಕ್ಕರಲ್ಲಿ ಮಾಡೋ ಅನ್ನಕ್ಕಿಂತ ಸೊ ಈ ಥರ ಪಾತ್ರೆಯಲ್ಲಿ ಮಾಡೋ ಅನ್ನನೇ ಇಷ್ಟಪಡುವಂಥದ್ದು. ಇನ್ನು ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದಮೇಲೆ ಅದಕ್ಕೆ ಒಂದು 4-5 ಬೆಳ್ಳುಳ್ಳಿನ ಚೆನ್ನಾಗಿ ಚೆಚ್ಬಿಟ್ಟು ಹಾಕಿದ್ದೀನಿ. ಅದ್ರ ಜೊತೆಗೆ 1 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಸೊ ಈ ಥರ ಚಿಕನ್ ಫ್ರೈಗೆ ಸ್ವಲ್ಪ ಬೆಳ್ಳುಳ್ಳಿನ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಇನ್ನು ಅದು ಹಸಿ ವಾಸನೆ ಎಲ್ಲ ಚೆನ್ನಾಗಿ ಹೋಗಬೇಕು. ಹಾಗಾಗಿ ಎಣ್ಣೆಲೇನೆ ಸ್ವಲ್ಪ ಅದನ್ನು ಒಂದು 2-3 ನಿಮಿಷ ಬೇಯಬೇಕು. ಬೆಂದರೆ ಅದು ಹಸಿ ವಾಸನೆ ಹೋಗುತ್ತೆ, ಇಲ್ಲಾಂದರೆ ಚೆನ್ನಾಗಿರಲ್ಲ. ಒಂದು 2-3 ನಿಮಿಷ ನೀಟಾಗಿ ಅದನ್ನು ಕಲಸಿ ಬೇಯಿಸಿದ್ರೆ ಸಾಕು. ಇನ್ನು ಅದ್ರ ಜೊತೆಗೆ ಮೇನಾಗಿ ಬೇಕಾಗಿರುವಂಥದ್ದು ಒಂದು ಅರ್ಧ ಸ್ಪೂನಷ್ಟು ಚಿಲ್ಲಿ ಪೌಡ್ರು, ಒಂದು ಅರ್ಧ ಸ್ಪೂನು ಗರಂ ಮಸಾಲೆ, 1 ಸ್ಪೂನಷ್ಟು ಚಿಕನ್ ಮಸಾಲ ಪೌಡ್ರ್ ಹಾಕಿದ್ದೀನಿ. ಸೊ ಖಾರ ಕಡಿಮೆ ಆದ್ದರಿಂದ ಇಷ್ಟೇ ಸಾಕು. ಒನ್ ಟೈಮ್ಗಾದ್ರಿಂದ ಇದೇ ಗೊಜ್ಜಲ್ಲಿ ಎಲ್ಲರೂ ಅನ್ನನ ತಿಂತಾರೆ. ಇನ್ನು ಅದೆಲ್ಲ ಚೆನ್ನಾಗಿ ಬೆಂದಮೇಲೆ ಎಣ್ಣೆಲೇ ಬೇಯಿಸಬೇಕು, ಚೆನ್ನಾಗಿರುತ್ತೆ. ಇಲ್ಲ ಎಣ್ಣೆ ಜಾಸ್ತಿ ಬೇಡ ಅನ್ನೋರು ಒಂದು ಅರ್ಧ ಸ್ಪೂನ್ ನೀರು ಹಾಕ್ಕೊಂಡು ಅದನ್ನು ನೀಟಾಗಿ ಬೇಯಿಸ್ಕೋಬೋದು. ಏಕೆಂದರೆ ಮಸಾಲೆ ಎಲ್ಲ ಸ್ವಲ್ಪ ಬೆಂದ್ರೇ ಚೆನ್ನಾಗಿರುತ್ತೆ. ಇನ್ನು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ನೀಟಾಗಿ ಕಲಸಿದ್ರೆ ಒಳ್ಳೆ ಚಿಕನ್ ಗ್ರೇವಿ ಸಾಕು. ಇದಕ್ಕೆ ಟೊಮೊಟೊ ಆಪ್ಷನಲ್ಲು.
ಇಷ್ಟಪಡೋರು ಹಾಕೋಬೋದು ಒಂದು ಟೊಮೊಟೊನ, ಬೇಡ ಅನ್ನೋರು ಇಲ್ಲ. ಸೊ ಒಳ್ಳೆ ಚಿಕನ್ ಗ್ರೇವಿ ರೈಸ್ ರೆಡಿ ಆಗ್ತಾಯಿದೆ. ಊಟ ಮುಗಿಸ್ಕೊಂಡು ಟಿವಿ ನೋಡ್ತಾ ಕೂತಿದ್ದೆ, ಬೇಜಾರಾಯಿತು ಅಂತ ಹೋಗಿ ಮಲ್ಕೊಂಡೆ. ಅರ್ಧ ರಾತ್ರಿಲಿ ಪಟಾಕಿ ಸೌಂಡ್ ನೋಡಿ ಎದ್ಮೇಲೆ ಗೊತ್ತಾಯಿತು RCB win ಆಗಿದೆ. ಸೊ ಈ ಸಲ ಕಪ್ ನಮ್ಮದು ಅಂತೇಳಿ ತುಂಬ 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 ಖುಷಿ ಆಯಿತು. ಸೊ ಎಲ್ರಿಗೂ ಕಂಗ್ರ್ಯಾಚುಲೇಷನ್. ಸೊ ಈ ಗೆಲುವು ಪ್ರತಿ ಸಲ ಹೀಗೆ ಮುಂದುವರಿಲಿ ಅಂತ ಸೊ ಆ ದೇವ್ರನಲ್ಲಿ ಪ್ರಾರ್ಥಿಸ್ತೀನಿ. ಕಂಗ್ರ್ಯಾಚುಲೇಷನ್ಸ್.